NAVALAGUNDA ದಲ್ಲಿ ವಿಶೇಷವಾದಂಥ Holi ಹಬ್ಬ ಆಚರಣೆ ಆಗುತ್ತದೆ. Holi ಹಬ್ಬ ಅಂತಂದರೆ ಎಲ್ಲರೂ ಕುಡಿದು ಮೊದಲು ಮಾಡೋದು, ಈ ಥರ ಮಾಡುವಂಥ ಹಬ್ಬ ಇದು. ಗಂಡು ಮಕ್ಕಳ ಹಬ್ಬ, ಸೆರೆ ಕುಡಿದು ಅದನ್ನು ಮಾಡೋದು. ಆಮೇಲೆ ಈಗ ಈ Holi ಹಬ್ಬ ಇಲ್ಲಿ NAVALAGUNDA ದಲ್ಲಿ ವಿಶೇಷತೆ ಏನಂತಂದ್ರೆ, ಶ್ರೀ RAMALINGESHWARA KAMANNA ಬೇಡಿದವರಿಗೆ ಬೇಡಿದ ವರವನ್ನು ಕೊಡುವ ಕಾಮಧೇನು ಇದ್ದಂಗೆ. ಯಾರೇನು ಹರಕೆ ಇರ್ತೈತೆ ಅದು ತೀರ್ತದೆ. ಮಕ್ಕಳಿಲ್ಲದವರು ತೊಟ್ಲ ತೊಗೊಂಡು ಹೋಗ್ತಾರೆ, ಅವ್ರಿಗೆ ಮಕ್ಕಳಾದ್ಮೇಲೆ ಅದಕ್ಕೊಂದು ಒಂದ್ರ ಜೊತೆ ಒಂದು ತೊಟ್ಲ ತಂದು ಕೊಡ್ತಾರೆ. ಆಮೇಲೆ ಮದುವೆ ಆಗದಿರೋರಿಗೆ ಬಾಸಿಂಗ, ಮಕ್ಕಳ ವಿದ್ಯಾಭ್ಯಾಸದ ಅಭಿವೃದ್ಧಿಗಾಗಿ ಹಸ್ತ, ಆಮೇಲೆ ತಮ್ಮ ಸ್ವಂತ ವ್ಯಾಪಾರ ಉದ್ಯೋಗಕ್ಕಾಗಿ ಪಾದಕೆ, ಆಮೇಲೆ ವಿಶೇಷವಾಗಿ ಗಂಡು ಮಗು ಬೇಕನ್ನೋರಿಗೆ ಉಡ್ದಾರ, ನನಗೆ ಹೆಣ್ಣು ಮಗು ಬೇಕನ್ನೋರು ಬರೀ ತೊಟ್ಲ, ಆಮೇಲೆ ಆರೋಗ್ಯ ಭಾಗ್ಯಕ್ಕಾಗಿ ಕುದುರೆ, ಈ ಥರ ಎಲ್ಲ ವಸ್ತುಗಳನ್ನು ಈ ಗದ್ದಲಾಗೋಕ್ಕಿಂತ ಪೂರ್ವ ಭಕ್ತರು ತಮ್ಮ ಮನಸ್ಸಿನೊಳಗೆ ಬೇಡಿಕೆ ಇಟ್ಕೊಂಡು ನನಗೆ ಮಗು ಆದ್ರೆ ನಾನು ತೊಟ್ಲ ಕೊಡ್ತೀನಿ, ಆಮೇಲೆ ಮದುವೆ ಆದ್ರೆ ಬಾಸಿಂಗ ಕೊಡ್ತೀನಿ ಅಂತ ತಾವು ಸ್ವಯಂ ಪ್ರೇರಿತವಾಗಿ ಅದನ್ನು ಅಂದ್ಕೊಂಡು ಹೋಗ್ತಿದ್ರು. ಕೆಲಸ ಆದ ನಂತರ ಅದನ್ನೊಂದು ತಂದು ಕೊಟ್ಟು ಹೋಗ್ತಿದ್ರು ಸರ್. ಮೊದಲು ಇದು ಬರ್ಬರ್ತಾ ಬರ್ಬರ್ತಾ ಅವಾಗ ಮೀಡಿಯಾದವ್ರು ಇದ್ದಿದ್ದಿಲ್ಲ ಸರ್, ಹಿಂಗಾಗಿ ಅಷ್ಟೊಂದು ಪ್ರಚಾರ ಆಗಿದ್ದಿಲ್ಲ. ಈಗ ಇತ್ತಿತ್ತಲೊಳಗೆ ಏನೈತೆ ಸರ್, ಪ್ರಚಾರ ಜಾಸ್ತಿ ಆಗಿ ಎಷ್ಟು ಜನ ಬಂದಾರ ಸರ್, ಬಂದವ್ರೊಳಗೆ ಯಾರೋ ಒಬ್ಬರೇ ಇಬ್ಬರು ನಮ್ಗೆ ಕೆಲಸ ಆಗಿಲ್ಲ ಅಂತ ಸರ್. ಇದರೊಳಗೆ ಇತಿಹಾಸ ಐತೆ ಸರ್. ಹೆಂಗಂದ್ರೆ ಈಗ 2 ವರ್ಷದಿಂದ ನಡೆದಂಥ ಘಟನೆ, ರಾಣೆಬೆನ್ನೂರು ಸರ್, ಮಕ್ಕಳಾಗಿಲ್ಲ ಅಂತೇಳಿ ನಮ್ಮ ಇಂಡಿಯಾದಾಗ ಅಷ್ಟೇ ಅಲ್ಲ, 2 ಕಂಟ್ರಿ ಒಳಗೆ ತೋರ್ಸ್ಕೊಂಡ್ರು. ಮಕ್ಕಳಾಗೋದಿಲ್ಲ ಅಂತೇಳಿ ಸ್ಕ್ಯಾನಿಂಗ್ ಮಾಡಿ ಅವ್ರು ಸರ್ಟಿಫಿಕೇಟ್ ಕೊಟ್ಟಿದ್ರು. ಈಗ ಅವ್ರಿಗೆ ಇಲ್ಲಿ ಬಂದು ಬೇಡ್ಕೊಂಡು ಹೋದ್ಮೇಲೆ ಒಂದು ವರ್ಷ ಅವಳಿ ಜವಳಿ ಗಂಡು ಮಗು.
ಯಾವ ಭಾಗದ ಜನ ಬರ್ತಾರೆ?
ಸರ್? ಇಲ್ಲಿ ಕರ್ನಾಟಕ ಅಷ್ಟೇ ಅಲ್ಲ, ಕೇರಳದವ್ರು ಬರ್ತಾರೆ ಸರ್, ಆಂಧ್ರ ಬರ್ತಾರೆ, ತಮಿಳ್ನಾಡವ್ರು ಬರ್ತಾರೆ, ಎಲ್ಲ ಕಡೆ ಜನರು ಬಂದು ಸರ್, ಭಕ್ತರು ಬರ್ತಾರೆ. ಭಕ್ತರಿಗೆ ಸಾಕಷ್ಟು ವ್ಯವಸ್ಥೆ ಮಾಡಿದ್ವಿ ಸರ್. ದೂರಿಂದ ಬರ್ತಾರಲ್ಲಪ್ಪ, ಅನ್ನ ಪ್ರಸಾದ ವ್ಯವಸ್ಥೆ, ನೆರಳಿನ ವ್ಯವಸ್ಥೆ, ಈ ಎಲ್ಲ ವ್ಯವಸ್ಥೆಯನ್ನು ಭಕ್ತರಿಗಾಗಿ ಮಾಡಿದ್ವಿ.